Gold investment ಅಂದರೆ ಬೈಯಿಂಗ್ ಜ್ಯುವೆಲರಿ, ಹೌದಾ?
No.
Okay. Common man investor ಆಗ್ಲಿಕ್ಕೆ ಸಾಧ್ಯನಾ?
ಎಸ್,
ನಿದ್ದೆ ಮಾಡ್ತಾ ದುಡ್ಡು ಮಾಡೋಕ್ಕೆ ಸಾಧ್ಯನಾ?
ಖಂಡಿತ ಸಾಧ್ಯ.
ಸೀರಿಯಸ್ಲಿ?
ಎಸ್,
ಓಕೆ. ಬಾಡಿಗೆ ಮನೆಯಲ್ಲಿರೋದು ಜಾಣತನ ಆಗಿರ್ಲಿಕ್ಕೆ ಸಾಧ್ಯನಾ? ಪಾಸಿಬಿಲಿಟಿ?
ಖಂಡಿತ ಪಾಸಿಬಲ್.
ಓಕೆ. ಬ್ಯಾಲೆನ್ಸ್ ಡಯಟ್ ಇದೆ, ಬ್ಯಾಲೆನ್ಸ್ಡ್ ಫಿನಾನ್ಷಿಯಲ್ ಪ್ಲೇಟ್ ಇದೆಯಾ?
S,
Whether my money is secretly losing its value, ಬ್ಯಾಂಕಲ್ಲಿಟ್ಟಿರುವಂಥ ಹಣದ ವ್ಯಾಲ್ಯೂ ಕಮ್ಮಿ ಆಗ್ತಾ ಇದೆಯಾ?
ಆಗ್ತಾನೇ ಇದೆ.
Okay. Rich become rich, poor stay poor until and unless you change your mindset. ಮನಸ್ಥಿತಿ ಇಂಪಾರ್ಟೆಂಟ್ ಆಗುತ್ತಾ?
ಬಹಳ ಮುಖ್ಯ.
Can I get rich overnight? ಅರ್ಧ ರಾತ್ರಿಲಿ ನಾನು ಶ್ರೀಮಂತನಾಗಬಹುದಾ?
ಲಾಟ್ರಿ ತೆಗಿಬೇಕು.
ಅರ್ಲಿ ರಿಟೈರ್ಮೆಂಟ್ ಆಗಿ ಲೈಫ್ನ ಕಂಪ್ಲೀಟ್ ಎಂಜಾಯ್ ಮಾಡ್ತೀನಿ, ಬೇಗ ರಿಟೈರ್ ಆಗ್ತೀನಿ ಅನ್ನೋದು ಸಾಧ್ಯನಾ?
ಸಾಧ್ಯ, ಆದರೆ ಅದೊಂದೇ ಗುರಿ ಆಗಿರಬಾರ್ದು.
Okay. Money in bank is completely safe?
No,
Okay. Taking loan good or bad?
depends. Avoid ಮಾಡಿದಷ್ಟು ಒಳ್ಳೆಯದು.
Having credit card is good or bad?
Bad.
Okay. Life insurance is a good saving option?
No, it is only protection.
Okay. Should we really dedicate money for separate ಆಗಿ ಎಮರ್ಜೆನ್ಸಿಗೆ ಅಂತ ಎಷ್ಟು ಫಂಡ್ ಇಟ್ಕೋಬೇಕಾ?
Very important.
Very important. Okay. Land investment is a good idea?
It depends on your purpose, liquidity and locality.
Okay. Luck versus effort, ನಿಮ್ಮ ಪ್ರಕಾರ ಯಾವ್ದು ಮುಖ್ಯ ಸರ್?
ಎಫರ್ಟ್ ಮುಖ್ಯ.
ಓಕೆ. ನನ್ನ ಜೀವನ ನನ್ನ ಯೋಚನೆಯ ಕನ್ನಡಿ, ಹೌದಾ?
ಖಂಡಿತ ಹೌದು.
Can you become rich? ಬರೀ ಸೇವ್ ಮಾಡಿ ನಾನು ಶ್ರೀಮಂತನಾಗ್ತೀನಿ ಅನ್ನೋದು ಸಾಧ್ಯ ಸಾಧ್ಯ ಇದೆಯಾ?
No, you to invest.
High salary ಅಂದರೆ ತುಂಬ ಫಿನಾನ್ಷಿಯಲ್ ಫ್ರೀಡಮ್ ಇದೆ, ನಾನು ತುಂಬ ಶ್ರೀಮಂತ ಅನ್ನೋದು ನಿಜಾನ?
ಇಲ್ಲ, ಹಣ ಎಷ್ಟು ಉಳಿಸ್ತೇವೆ ಅದು ಮುಖ್ಯ.
ನನ್ನ ಹತ್ರ ಹೈ ಸ್ಯಾಲ್ರಿ ಇದೆ, ನಾನು ಸೇವ್ ಮಾಡ್ತಾ ಇಲ್ಲ. ಕಮ್ಮಿ ಸ್ಯಾಲ್ರಿ ಇದೆ, ನಾನು ಸೇವ್ ಮಾಡ್ತಾ ಇದ್ದೀನಿ. ಯಾರು ಜಾಸ್ತಿ ಶ್ರೀಮಂತ ನಿಮ್ಮ ಪ್ರಕಾರ?
ಇನ್ವೆಸ್ಟ್ ಯಾರು ಮಾಡ್ತಾರೆ ಅವರು.
Okay. Mutual funds hundred percent ಪ್ರಾಫಿಟಾ sir?
ಇಲ್ಲ, ರಿಸ್ಕ್ ಇದೆ.
ಹ್ಞೂ.
ರಿಟರ್ನ್ಸ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗಿದೆ.
Land investment is always good ಐಡಿಯಾನಾ?
Depends, liquidity ಮತ್ತು ಲೊಕೇಶನ್ ಮ್ಯಾಟರ್ ಆಗುತ್ತೆ.
ಓಕೆ. ಒಂದೇ ಕಡೆ ನನ್ನ ಎಲ್ಲ ಹಣ ಹಾಕೋದು ಗುಡ್?
ಎಲ್ಲ ಮೊಟ್ಟೆಗಳ ಒಂದೇ ಬುಟ್ಟಿಯಲ್ಲಿ ಇಡಬೇಡಿ.
Okay. E M I ಟ್ರ್ಯಾಪಾ ಕನ್ವೀನಿಯನ್ಸಾ?
Depends.
Okay. ಯಾವುದು ಬೆಟರ್ ಸರ್, ಫಿಕ್ಸ್ಡ್ ಡೆಪಾಸಿಟಾ ಅಥವಾ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡೋದಾ?
ಹಣ ಬೆಳೆಸಲಿಕ್ಕೆ ಸ್ಟಾಕ್ ಮಾರ್ಕೆಟ್, ಲಿಕ್ವಿಡಿಟಿ ಇಂಪಾರ್ಟೆಂಟ್ ಆದರೆ fix deposit.
Fixed deposit. If you think rich, can you become rich?
ಇಲ್ಲ, ಆ್ಯಕ್ಷನ್ ಬೇಕು.
<laughs> Okay. Financial knowledge ಇದ್ರೂ ಕೂಡ ಸಫರ್ ಆಗ್ತಾರೆ, ಯಾಕೆ ಸರ್?
ನಾಲೆಜ್ ಸಾಲದು, ಅದು ಆ್ಯಕ್ಷನ್ ಆಗಿ ಕನ್ವರ್ಟ್ ಆಗಬೇಕು.
ಕನ್ವರ್ಟ್ ಆಗಬೇಕು. Okay. Biggest money mistake?
Over spending and delaying investment.
Okay, inflation ಬಡ ಜನರನ್ನ ಮಾತ್ರ ಎಫೆಕ್ಟ್ ಮಾಡುತ್ತಾ? ಹಣದ ಉಬ್ಬರ ಅನ್ನೋದು ಬಡ ಜನರನ್ನ ಮಾತ್ರ ಎಫೆಕ್ಟ್ ಮಾಡುತ್ತಾ?
ಎಲ್ಲರಿಗೂ ಎಫೆಕ್ಟ್ ಮಾಡುತ್ತೆ, ಆದರೆ ಬಡವರಿಗೆ ಅದರ ಬಿಸಿ ಜಾಸ್ತಿ ತಟ್ಟುತ್ತೆ.
ಓಕೆ, ದುಡ್ಡು ಅನ್ನೋದು ಜೀವನದಲ್ಲಿ ತುಂಬಾನೇ ಮುಖ್ಯನಾ?
ಅಲ್ಲ, ಬಟ್ ಅದು ನಿಮಗೆ ಫ್ರೀಡಮ್ ಹಾಗೂ ಆಯ್ಕೆಗಳನ್ನು ಕೊಡುತ್ತೆ.
ಓಕೆ, ಶ್ರೀಮಂತನಾಗೋದು ಲಕ್ಕಿದ್ರೆ ಮಾತ್ರ ಸಾಧ್ಯನಾ?
ಇಲ್ಲ, ಪ್ಲ್ಯಾನ್ ಹಾಗೂ ಆ್ಯಕ್ಷನ್ ಇದ್ದರೆ ಸಾಧ್ಯ.
INVESTMENT ಮಾಡೋಕೆ ರೈಟ್ ಟೈಮಿಗೆ ನಾನು ವೇಟ್ ಮಾಡಬೇಕಾ?
ಇಲ್ಲ, ಬೆಸ್ಟ್ ಟೈಮ್ ನಿನ್ನೆ ಆಗಿತ್ತು, ನೆಕ್ಸ್ಟ್ ಬೆಸ್ಟ್ ಟೈಮ್ ಇವತ್ತೇ ಆಗಿದೆ.
Can someone with low salary build wealth? ನನ್ನ ಹತ್ರ ಸ್ಯಾಲ್ರಿ ಕಮ್ಮಿ ಇದೆ, ಬಟ್ ನಾನು ಸಂಪತ್ತನ್ನ ವೃದ್ಧಿ ಮಾಡೋಕೆ ಸಾಧ್ಯನಾ?
ಖಂಡಿತವಾಗಿ ಸರಿಯಾದ ಪ್ಲ್ಯಾನಿಂಗ್ ಮೂಲಕ ಹೋದರೆ ಸಾಧ್ಯ.
Insurance is an expense or investment?
No, it is protection.
Protection, wow. ಹಾಗಾದರೆ it's must, protection is must ಅನ್ನೋದು. Okay, can money buy happiness?
ಇಲ್ಲ, ಆದರೆ ಹಣ ಇದ್ದರೆ ಅಹಿತಕರ ಘಟನೆಗಳು ಚೆನ್ನಾಗಿ ನಿಭಾಯಿಸ್ಬೋದು, ಇದರಿಂದ ಸಂತೋಷದ ಕ್ಷಣಗಳನ್ನು ಜಾಸ್ತಿ ಮಾಡ್ಬೋದು.
ಸಾಮಾನ್ಯವಾಗಿ ರೂಢಿ ಕೆಲವೊಂದು ಮಾತಿದೆ, ದುಡ್ಡೇನು ಬಂದು ಮರದಲ್ಲಿ ಬೆಳೆಯುತ್ತಾ ಅನ್ನೋದು. ಚಿಕ್ಕ ವಯಸ್ಸಲ್ಲಿ ಕಾಯಿನ್ನ ಮಣ್ಣಲ್ಲಿ ಹಾಕಿ, ಅದಕ್ಕೆ ನೀರು ಹಾಕಿ, ಅದಕ್ಕೆ ಗೊಬ್ಬರ ಹಾಕಿ ನಿಜವಾಗ್ಲೂ ದುಡ್ಡು ಮರದಲ್ಲಿ ಬೆಳೆಯುತ್ತಾ ಅಂತ ಎಕ್ಸ್ಪೆರಿಮೆಂಟ್ ಮಾಡಿರೋದೂ ಇದೆ. ಮನಿ ಪ್ಲ್ಯಾಂಟ್ ಅಂದರೆ ದುಡ್ಡಿನ ಪ್ಲ್ಯಾಂಟ್ ಅಂತ ಕನ್ಫ್ಯೂಸ್ ಆಗಿರೋದೂ ಇದೆ. ತಮಾಷೆಗಾಗಿ ಟೀಕೆಗೆ ಉಪಯೋಗಿಸುವಂತಹ ಈ ಮಾತು ರಿಯಾಲಿಟಿ ಆಗೋಕೆ ಸಾಧ್ಯ. ಸರಿಯಾದ ಜಾಗದಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ಸಮಯದಲ್ಲಿ ದುಡ್ಡಿನ ಬೀಜವನ್ನು ಬಿತ್ತಿದ್ರೆ ನಿಜವಾಗ್ಲೂ ಅದು ಹೆಮ್ಮರವಾಗಿ ಬೆಳೆಯೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಸಾಕ್ಷಿನೇ INVESTMENT. ಹಾಗಾದರೆ ಎಲ್ಲಿ ಇನ್ವೆಸ್ಟ್ ಮಾಡೋದು, ಯಾವಾಗ ಇನ್ವೆಸ್ಟ್ ಮಾಡೋದು, ಹೇಗೆ ಇನ್ವೆಸ್ಟ್ ಮಾಡೋದು, ಇದೆಲ್ಲ ವೈರಿಂಗ್ ಥಾಟ್ಸ್ಗೆ ನನ್ನ ಹತ್ರ ಅಂತೂ ಆನ್ಸರ್ ಇಲ್ಲ. ಈ ಫೀಲ್ಡಲ್ಲೇ ಎಕ್ಸ್ಪರ್ಟ್ ಆಗಿರುವಂತಹ ಮಿಸ್ಟರ್ ರಾಬಿನ್ ವಾಸ್ ಅವರು ನಮ್ಮ ಜೊತೆಗಿದ್ದಾರೆ. So let's bombard him with the questions. ಬನ್ನಿ. Hello sir, ಹೇಗಿದ್ದೀರಾ?
hi, ಚೆನ್ನಾಗಿದ್ದೇನೆ.
So as I said, we are bombarding you with the questions today, so be ready for that. So ಫಸ್ಟಿಗೆ ನಾನು ಹೇಳಿದ ಹಾಗೆ ಸರ್, ಇವಾಗ ಸಾಕಷ್ಟು ಕನ್ಫ್ಯೂಷನ್ಸ್ ಕನ್ಫ್ಯೂಷನ್ಸ್ ಇದೆ. S I P, S W P, mutual funds, stocks, ಸಾಕಷ್ಟು ವರ್ಡ್ಸ್ ಯೂಸಲ್ಲಿದೆ. ಯಾವುದಾದ್ರು ಮೀನಿಂಗ್ ಕರೆಕ್ಟ್ ಆಗಂತೂ ಗೊತ್ತಿಲ್ಲ. So can you differentiate S I P ಅಂದರೆ ಏನು, S W P, mutual funds, ಇದರ ಬಗ್ಗೆ ಡಿಫ್ರೆನ್ಸ್?
ಬಹಳ ಮುಖ್ಯವಾಗಿ ತಿಳಿದುಕೊಳ್ಬೇಕಾದ ವಿಷಯ, ಎಲ್ಲರಿಗೂ ಒಂದು ಕನಸಿರ್ತದೆ, ನಮ್ಮದು ಹಣ ಬೆಳೆಯಬೇಕು, ಸಂಪತ್ತು ವೃದ್ಧಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಆಗಬೇಕಾದ್ರೆ ಬಹಳ ಮುಖ್ಯ ಏನಂದರೆ ಹಣ ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಏನೆಂದು ಕರೀತೇವೆ, ಅದನ್ನು ಮೀರಿಸಿಕೊಂಡು ಬೆಳೆಯಬೇಕು.
ಹ್ಞೂ ಹ್ಞೂ
ಅದು ಸಾಧ್ಯ ಆಗಬೇಕಾದ್ರೆ INVESTMENT is option. ಈಗ INVESTMENT ಎಂದಾಗ ಒಂದು ಉತ್ತಮ ಆಯ್ಕೆ ಎಂದು ಹೇಳ್ಬೋದು ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡುವಂಥದ್ದು. ಈಗ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಅಂದರೆ ಅಲ್ಲಿರುವ ಕಂಪನಿಗಳ ಶೇರ್ಸ್ಗಳಲ್ಲಿ ಹಣ ತೊಡಗಿಸಿಕೊಳ್ಳುವಂಥದ್ದು.
ಹ್ಞೂ
ಈ ಶೇರ್ ಮಾರ್ಕೆಟ್ ಒಂದು ದೇಶದ ಅರ್ಥವ್ಯವಸ್ಥೆಯ ಪ್ರತಿಫಲನವಾಗಿರ್ತದೆ. ಸೊ ಈ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದ್ರಿಂದ ಆ ಕಂಪನಿಗಳ ಜೊತೆಗೆ ನಮ್ಮ ಹಣ ವೃದ್ಧಿ ಮಾಡಲು ಒಂದು ಅವಕಾಶವಿದೆ.
ಹ್ಞೂ
ಬಟ್ ಅದರಲ್ಲಿ ಒಂದು ರಿಸ್ಕ್ ಬರ್ತದೆ. ಯಾಕೆಂದರೆ ಕಂಪನೀಸ್ ಅಂದರೆ ಉದ್ಯಮ, ಒಳ್ಳೆಯದು ಆಗ್ಬೋದು, ಮುಂದೆ ಮುಚ್ಚಲು ಸಾಧ್ಯ ಇದೆ.
ಹ್ಮ್ ಹ್ಮ್
ಹಾಗಿರುವಾಗ ಅದರ ಬಗ್ಗೆ ಸರಿಯಾದ ಜ್ಞಾನ ಇಟ್ಟುಕೊಂಡು ಹೂಡಿಕೆ ಮಾಡಬೇಕಾಗತ್ತೆ, ರಿಸ್ಕ್ ಅರಿಬೇಕಾಗತ್ತೆ. ಸದ್ಯಕ್ಕೆ ಇದು ಜನಸಾಮಾನ್ಯರಿಗೆ ಎಷ್ಟರ ಮಟ್ಟಿಗೆ ಸಾಧ್ಯ ಎಂದು ಹೇಳಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಒಂದು ಬಹಳ ಸರಳವಾದ ಆಯ್ಕೆ ಎಂದು ಹೇಳ್ಬೋದು ಮ್ಯೂಚುವಲ್ ಫಂಡ್.
ಹ್ಮ್
ಸೊ ಮ್ಯೂಚುವಲ್ ಫಂಡಲ್ಲಿ ಏನಾಗುತ್ತೆ, ಮ್ಯೂಚುವಲ್ ಫಂಡಲ್ಲಿ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ, ಅವರ ರಿಸರ್ಚ್ ಟೀಮ್ ಇರ್ತದೆ. ಅವರು ಅವರ ಸಂಶೋಧನೆ ಪ್ರಕಾರ ಯಾವ ಕಂಪನಿಗಳು ತೊಡಗಿಸಬೇಕೆನ್ನುವುದನ್ನು ಅವರು ಕಂಡುಕೊಳ್ತಾರೆ.
ಹ್ಮ್ ಓಕೆ,
ಆ ಪ್ರಕಾರ ಇನ್ವೆಸ್ಟರ್ಗಳ ಹಣವನ್ನು ಅವರು ತೊಡಗಿಸ್ತಾರೆ.
ಫೈನ್.
ಸೊ ಇಲ್ಲಿ ಇನ್ವೆಸ್ಟ್ನ ಕೆಲಸ ಏನಂದರೆ ಸರಿಯಾದ ಸ್ಕೀಮನ್ನು ಆಯ್ಕೆ ಮಾಡಿಕೊಂಡು ಹಣವನ್ನು ಅಲ್ಲಿ ಆ ಸ್ಕೀಮಲ್ಲಿ ತೊಡಗಿಸುವಂಥದ್ದು. ಈ ಫಂಡ್ ಮ್ಯಾನೇಜರ್ಸ್ ಅದನ್ನು ಸರಿಯಾದ ಕಂಪನಿಗಳಲ್ಲಿ ತೊಡಗಿಸ್ತಾರೆ. ಹೀಗಿರುವಾಗ ಒಂದು ಎಕ್ಸ್ಪರ್ಟ್ ಹೆಲ್ಪ್ ಸಿಕ್ಕಿದಾಗೆ ಆಗುತ್ತೆ ಜನಸಾಮಾನ್ಯರಿಗೆ. ಆ ಕಂಪನಿಗಳ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಯಾವಾಗ ಹೂಡಿಕೆ ಮಾಡಬೇಕು, ಏನು ಮಾಡಬೇಕೆಂದು ಅಷ್ಟು ತಲೆಬಿಸಿ ಇರೋದಿಲ್ಲ, ಎಕ್ಸ್ಪರ್ಟ್ಸ್ ನೋಡಿಕೊಳ್ತಾರೆ.
ಓಕೆ.
ಎರಡನೇದಾಗಿ ಇಲ್ಲಿ ಡೈವರ್ಸಿಫಿಕೇಶನ್ ಎನ್ನುವಂಥ ಒಂದು ನಮಗೆ ಎಕ್ಸ್ಟ್ರಾ ಹೆಲ್ಪ್ ಕೂಡ ಸಿಗುತ್ತೆ.
ಹ್ಮ್ ಹ್ಮ್
ಹೂಡಿಕೆ ಮಾಡುವಾಗ ಒಂದೆರಡು ಕಂಪನಿಗಳಿಗೆ ಹೂಡಿಕೆ ಮಾಡಿದರೆ ರಿಸ್ಕ್ ಜಾಸ್ತಿ ಆಗುತ್ತೆ, ನಾಳೆ ಕಂಪನಿಗಳು ಇಲ್ಲವಾದರೆ. ಸೊ ಹೂಡಿಕೆ ಮಾಡುವಾಗ ಹಲವಾರು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಹೂಡಿಕೆ ಮಾಡಬೇಕು.
ಹೌದು. ಹ್ಮ್ ಹ್ಮ್
ಹಾಗಿರುವಾಗ ನಾವು ಡೈರೆಕ್ಟ್ ಶೇರ್ಸಲ್ಲಿ ಹಣ ಹೂಡುವುದಾದರೆ ಅಷ್ಟು ಕಂಪನಿ ಹಣ ತೊಡಗಿಸಬೇಕಾದ್ರೆ ತುಂಬ ಹಣ ಬೇಕಾಗ್ಬೋದು.
ಹ್ಮ್
ಅದು ಜನಸಾಮಾನ್ಯರಿಗೆ ಅಷ್ಟೊಂದು ಸಾಧ್ಯವಾಗದ ಮಾತಾಗಿರ್ಬೋದು.
ಹ್ಮ್
ಅದಕ್ಕೋಸ್ಕರ ಮ್ಯೂಚುವಲ್ ಫಂಡ್ ಏನಾಗುತ್ತೆ ಅಂದರೆ ಬೈ ಡಿಫಾಲ್ಟ್ ಒಂದು ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿದಾಗ ಮೂವತ್ತರಿಂದ ನಲವತ್ತು ಕಂಪನಿಗಳಲ್ಲಿ ಅದು ಹಣ ಡಿವೈಡ್ ಆಗಿ ಹೋಗುತ್ತೆ. ಆ ಕಾರಣ ನಿಮ್ಮ ಸಣ್ಣ ಹಣ ಕೂಡ ಅಷ್ಟು ಕಂಪನಿಗಳಲ್ಲಿ ಎಕ್ಸ್ಪೋಜರ್ ಪಡೆದುಕೊಳ್ಳುತ್ತೆ, ರಿಸ್ಕ್ ಆಟೋಮ್ಯಾಟಿಕ್ ಕಡಿಮೆ ಆಗಿದೆ.
ಓಕೆ, ಫೈನ್. ಹ್ಮ್
ಡೈವರ್ಸಿಫಿಕೇಶನ್ ಕರೀತೇವೆ.
ಹ್ಮ್
ಅದಕ್ಕೋಸ್ಕರ ಜನಸಾಮಾನ್ಯರಿಗೆ ಸರಳವಾಗಿ ಹಣದುಬ್ಬರ ಮೀರಿಸಿ ಹಣ ಬೆಳೆಸಬೇಕಾದ್ರೆ ಇರುವಂಥ ಒಂದು ಬಹಳ ಉತ್ತಮ ಕನ್ವೀನಿಯಂಟ್ ಆಯ್ಕೆ ನಾನು ಹೇಳ್ಬೋದು ಮ್ಯೂಚುವಲ್ ಫಂಡ್.
ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬ ಇನ್ವೆಸ್ಟ್ ಮಾಡ್ಬೋದಾ ಇದರಲ್ಲಿ?
ಖಂಡಿತವಾಗಿ ಅವರವರ ಇನ್ಕಮಿಗೆ ಅನುಗುಣವಾಗಿ, ಕೆಪಾಸಿಟಿಗೆ ಅನುಗುಣವಾಗಿ ಅವರು ಎಷ್ಟು ಇನ್ವೆಸ್ಟ್ ಮಾಡಲಿಕ್ಕೆ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಇದರಲ್ಲಿ ಮುಖ್ಯವಾಗಿ ಯಾವುದಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತೇವೆ ಅನ್ನುವ ಒಂದು ಗೋಲ್ ಇಟ್ಟುಕೊಂಡು, ಆರ್ಥಿಕ ಗುರಿ ಹೊಂದಿಕೊಂಡು ಅದಕ್ಕೆ ಸರಿಯಾಗಿ ವಿನಿಯೋಗಿಸಿದರೆ ಖಂಡಿತವಾಗಿ ಅದರ ಪ್ರಯೋಜನ ಪಡೆಯಲು ಸಾಧ್ಯ.
ಓಕೆ, ಇವಾಗ ಮತ್ತೊಂದು term S I P S W P. So ಇದು ಏನು ಸರ್? ಫಸ್ಟಿಗೆ ಫುಲ್ ಫಾರ್ಮ್ ಹೇಳಿಬಿಡಿ.
ಎಸ್, ಎಸ್ ಐ ಪಿ ಎಂದರೆ systematic investment plan.
Systematic investment plan.
Investment plan ಹೌದು.
Okay.
ಈಗ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಲಿಕ್ಕೆ ಎರಡು ರೀತಿಯಲ್ಲಿ ಮಾಡಲಿಕ್ಕೆ ಆಗುತ್ತೆ.
ಹ್ಮ್ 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 ಹ್ಮ್
ಒಂದು ಲಂಸಮ್ ಹೂಡಿಕೆ ಅಂತ ಕರೀತೇವೆ. ಲಂಸಮ್ ಅಂದರೆ ನಿಮ್ಮ ಹತ್ರ ಏನು ಹಣ ಇದೆ ಒಂದೇ ಸಲಕ್ಕೆ ಹಾಕಿ ಬಿಡೋದು. ಬಟ್ ಹಾಗೆ ಹಾಕಿದಾಗ ಅಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಆಗ್ಬೋದು. ಯಾಕೆಂದರೆ ಈ ಮಾರ್ಕೆಟ್ ಎನ್ನುವಂಥದ್ದು ಒಂದೇ ರೀತಿಯಲ್ಲಿ ಮೇಲೇರುತ್ತಾ ಹೋಗೋದಿಲ್ಲ, ಹಲವಾರು ಏರಿಳಿತಗಳು ಇದ್ದೇ ಇರುತ್ತವೆ, ಹಲವಾರು ಬಾರಿ ಮಾರ್ಕೆಟ್ ಇಳೀತದೆ. ಹಾಗಿರುವಾಗ ನೀವು ಹಾಕಿದ ಸಮಯ ಅಲ್ಲಿ ಬಹಳ ಮುಖ್ಯ ಆಗ್ತದೆ. ನೀವು ಮಾರ್ಕೆಟ್ ಎತ್ತರದಲ್ಲಿರುವಾಗ ಹಾಕಿದ್ದೀರಾ, ಒಂದು ಎರಡು ವರ್ಷಗಳ ಮಾರ್ಕೆಟ್ ಕೆಳಮಟ್ಟಕ್ಕೆ ಹೋಯಿತಂದಾದರೆ ನೀವು ಹಾಕಿದ ಹಣ ಅಲ್ಲಿ ಅದರ ಮೌಲ್ಯ ಕಡಿಮೆ ಆಗಿರ್ಬೋದು.
ಹ್ಮ್
ಮತ್ತೆ ಅದು ಮತ್ತೆ ರಿಕವರ್ ಆಗ್ತದಾ ಇಲ್ವಾ, ಯಾವಾಗ ಆಗ್ತದೆ, ಅದು ದೊಡ್ಡ ಯಕ್ಷ ಪ್ರಶ್ನೆ. ಹಾಗಿರುವಾಗ ಎಸ್ ಐ ಪಿ ಅನ್ನೋದು ನಿಮಗೆ ಬಹಳ ಒಂದು ಸರಳವಾದ ಆಯ್ಕೆ ಎಂದು ಹೇಳ್ಬೋದು ನಾನು.
ಹ್ಮ್
ಯಾಕೆಂದರೆ ಎಸ್ ಐ ಪಿಯಲ್ಲಿ ಏನಾಗುತ್ತೆ, ನೀವು ಒಂದೇ ಸಲ ಹಣ ಹೂಡಿಕೆ ಮಾಡಲ್ಲ.
ಹ್ಮ್
ಇದರಲ್ಲಿ ನೀವು ನಿಯಮಿತವಾಗಿ ಹಣ ಹೂಡಿಕೆ ಮಾಡ್ತೀರಾ. ಸಾಮಾನ್ಯವಾಗಿ ತಿಂಗಳು ತಿಂಗಳು ಎಲ್ಲರಿಗೆ ಸಂಬಳ ಬರ್ತದೆ, ಅದಕ್ಕೆ ಸರಿಯಾಗಿ ತಿಂಗಳು ತಿಂಗಳು ತಿಂಗಳಿಗೆ ನೀವು ಸ್ವಲ್ಪ ಹಣವನ್ನು ತೆಗೆದಿಟ್ಟು ಅದು ಇದಕ್ಕೆ ಹೋಗುವ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಬೋದು.
ಹ್ಮ್
ಸೊ ಒಂದು ನಿರ್ದಿಷ್ಟ ದಿನಾಂಕ ನೀವು ಕೊಡಬೇಕಾಗುತ್ತೆ, ಎಷ್ಟು ಹಣ ಹೋಗಬೇಕು ಹೇಳಬೇಕಾಗುತ್ತೆ.
ಹ್ಮ್ ಹ್ಮ್
ಆ ದಿನಕ್ಕೆ ಸರಿಯಾಗಿ ಆ ಅಮೌಂಟು ನಿಮ್ಮ ಅಕೌಂಟಿಂದ ಆಟೋಮೆಟಿಕ್ಕಾಗಿ ಡೆಬಿಟ್ ಆಗಿ ಹೋಗಿ ಇನ್ವೆಸ್ಟ್ ಆಗುತ್ತೆ. ಆಗ ನೀವು ಮಾರ್ಕೆಟ್ ಎಲ್ಲಿದೆ, ಏನಾಗಿದೆ, ಮೇಲೆ ಉಂಟಾ ಕೆಳಗೆ ಉಂಟಾ, ಮಾರ್ಕೆಟ್ ಟೈಮಿಂಗ್ ಬಗ್ಗೆ ಆಲೋಚನೆ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಬೈ ಡಿಫಾಲ್ಟ್ ಕೆಲವೊಮ್ಮೆ ನಿಮಗೆ ಹೈಯರ್ ಮಾರ್ಕೆಟ್ ಸಿಗ್ಬೋದು, ಕೆಲವೊಮ್ಮೆ ಲೋವರ್ ಮಾರ್ಕೆಟ್ ಸಿಗ್ಬೋದು. ಸೊ ಲೋವರ್ ಮಾರ್ಕೆಟ್ ಸಿಕ್ಕಿದಷ್ಟು ನಿಮಗೆ ಒಳ್ಳೇದು, ಯಾಕೆಂದರೆ ನೀವು ಅದೇ ಹಣಕ್ಕೆ ಜಾಸ್ತಿ ಯೂನಿಟ್ಗಳನ್ನು ಪಡೀತಾ ಇದ್ದೀರಾ. ನಿಮ್ಮ ಹತ್ರ ಎಷ್ಟು ಯೂನಿಟ್ಗಳು ಜಾಸ್ತಿ ಅಷ್ಟು ನಿಮಗೆ ಒಳ್ಳೇದೇ. ಸೊ ಮಾರ್ಕೆಟ್ ಡೌನ್ ಆದಾಗ ನಿಮಗೆ ಲಾಭನೇ, ನೀವು ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಏರ್ತಾ ಇದ್ರೂ ಸಂತೋಷನೇ, ಯಾಕೆಂದರೆ ನಿಮ್ಮ ಹಣ ಬೆಳೀತಾ ಇದೆ. ಹಾಗಿರುವಾಗ ಎಸ್ ಐ ಪಿ ಎನ್ನುವಂಥದ್ದು ಬಹಳಷ್ಟು ರಿಸ್ಕ್ ಕಡಿಮೆ ಮಾಡಿಕೊಂಡು ಸರಳವಾಗಿ ಹಣವನ್ನು ಬೆಳೆಸುವಂಥ ಒಂದು ಜನಸಾಮಾನ್ಯರಿಗಿರುವಂಥ ಒಂದು ಆಯ್ಕೆಯನ್ನು ನಾನು ಹೇಳ್ಬೋದು. This is S I P.
Okay, and S W P?
S W P ಎನ್ನುವಂಥದ್ದು S I P sir reverse ಆಗ್ತದೆ.
Okay.
S I P ಮುಖಾಂತರ ಹಣ ತೊಡಗಿಸ್ತೀರಿ, ಅದೇ ರೀತಿ ನಿಮಗೆ ಒಂದು ಸಮಯದಲ್ಲಿ ಹಣ ತೆಗಿಬೇಕಾಗತ್ತೆ.
Okay. ಹ್ಞೂ
ಸೊ ಹಣ ತೆಗೆಯುವಾಗ ನಿಮಗೆ ಎಸ್ ಡಬ್ಲ್ಯೂ ಪಿ ಅನ್ನುವಂಥ ಆಯ್ಕೆ ಸಿಗುತ್ತೆ, which is called systematic withdrawal plan.
Okay.
ಈಗ ಹಣ ತೆಗೆಯುವಾಗ ಅಷ್ಟೇ, ನೀವು ಒಂದೇ ಸಲ ಎಲ್ಲ ಹಣ ತೆಗಿಬೋದು ನಿಮ್ಗೆ ಅಗತ್ಯವಿದ್ದರೆ, ಅಥವಾ ಕೆಲವರಿಗೆ ಒಂದೇ ಸಲ ಅವಶ್ಯಕತೆ ಇರುವುದಿಲ್ಲ.
ಹ್ಞೂ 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 ಹ್ಞೂ
ಈಗ ಉದಾಹರಣೆಗೆ ಒಬ್ಬ ನಿವೃತ್ತಿಯಾದ ವ್ಯಕ್ತಿ ಇರ್ತಾನೆ, ಅವರಿಗೆ ತಿಂಗಳಿಗೆ ತನ್ನ ಖರ್ಚಿಗಾಗಿ ಇಷ್ಟೇ ಹಣ ಬೇಕಾಗಿರುತ್ತೆ. ಆ ಸಮಯದಲ್ಲಿ ಉಳಿದ ಹಣವನ್ನು ಅಲ್ಲೇ ಉಳಿಸ್ಬೋದು, ಬೇಕಾದಷ್ಟು ಹಣವನ್ನು ಮಾತ್ರ ತೆಗಿಬೋದು. ಸೊ ಇದೊಂದು ವ್ಯವಸ್ಥೆ, ನಿಮಗೆ ತಿಂಗಳಿಗೆ ಬೇಕಾ ಅಥವಾ ಮೂರು ತಿಂಗಳಿಗೊಮ್ಮೆ ಬೇಕಾ, ಆ ರೀತಿಯಲ್ಲಿ ನೀವು ಒಂದು ದಿನಾಂಕ ಮತ್ತು ಮೊತ್ತವನ್ನು ನಿಗದಿಪಡಿಸಿದರೆ ನಿಮ್ಮ ಅಕೌಂಟಿಗೆ ಹಣ ಹಿಂದೆ ಬರುತ್ತಾ ಇರುತ್ತೆ. ಆ ಪ್ರಕಾರವಾಗಿ
ಓಕೆ, ಇವಾಗ ಒಂದು ಪ್ರಾಕ್ಟಿಕಲ್, ಇವಾಗ ನಾನು ಎಸ್ ಐ ಪಿಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ನಾನು ಇವಾಗ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದಾ?
ಖಂಡಿತವಾಗಿ ಹೆಚ್ಚಿನ ಸ್ಕೀಮ್ಗಳೆಲ್ಲ ಒಂದು ಸಾವಿರ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಆಗಿರ್ತದೆ for S I P.
Okay okay S I P.
ಲಂಸಮ್ಗೆ ಆದರೆ ಐದು ಸಾವಿರದಿಂದ ಆರಂಭ ಮಾಡಬೇಕಾಗುತ್ತೆ, but S I P is one thousand.
ಹ್ಞೂ
But ಕೆಲವೊಂದು ಸ್ಕೀಮ್ಗಳು ಐನೂರಿಂದಲೂ ಕೂಡ ಅವೈಲೇಬಲ್ ಇವೆ.
ಹ್ಞೂ ಹ್ಞೂ ಹ್ಞೂ
ಹಾಗಿರುವಾಗ ನನ್ನ ಪ್ರಕಾರ ಈ ಪ್ರಪಂಚದಲ್ಲಿ ಅಷ್ಟು ತಿಂಗಳಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ಸಾಧ್ಯವಾಗದ ಒಂದು ಯಾರು ಇರಲಿಕ್ಕಿಲ್ಲ ನನ್ನ ಭಾವನೆ.
ಹ್ಞೂ
ಅದಕ್ಕೋಸ್ಕರ ಇದೊಂದು ಎಲ್ಲರಿಗೂ ಸಾಧ್ಯವಾಗುವ ಒಂದು ಮಾತು.
ಓಕೆ, ಇವಾಗ ನಾನು ಇವಾಗ ಫೈವ್ ಹಂಡ್ರೆಡ್ ರುಪೀಸ್ ಇನ್ವೆಸ್ಟ್ ಮಾಡ್ತೀನಿ. ನೀವು ಇವಾಗ ಹೇಳಿದ್ರಿ ಬೈ ಡಿಫಾಲ್ಟಲ್ಲಿ ಲಾಸ್ ಆಗೋ ಚಾನ್ಸಸ್ಸು ಇಲ್ಲ, ಪ್ರಾಫಿಟ್ I mean ಎರಡು ಬ್ಯಾಲೆನ್ಸ್ ಆಗುತ್ತೆ ಅನ್ನೋದು because of N A V. ಇವಾಗ ಮಾರ್ಕೆಟ್ ಕಮ್ಮಿ ಇದ್ದರೂ ನನಗೆ ಲಾಭ, ಮಾರ್ಕೆಟ್ ಜಾಸ್ತಿ ಇದ್ದರೂ ನನಗೆ ಲಾಭ. ಹೇಗೆ ಸರ್ ಇದು?
ಲಾಸ್ ಆಗೋದಿಲ್ಲ ನಾನು ಹೇಳೋದಿಲ್ಲ, ಬಟ್ ಸಾಧ್ಯತೆ ಕಡಿಮೆ ಆಗ್ತದೆ ಅಂತ ಹೇಳುವುದು.
ಹಾಂ, ಓಕೆ, ಹಾಂ, ಓಕೆ.
ಯಾಕೆ ರಿಸ್ಕ್ ಅನ್ನೋದು ಇದ್ದೇ ಇದೆ. ನೀವು ಯಾವ ರೀತಿ ಹೂಡಿಕೆ ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿಕೊಂಡು ಅದು ಮುಂದುವರಿತದೆ.
ಹ್ಞೂ ಹ್ಞೂ
ಆದರೆ ಈ ಮಾರ್ಕೆಟ್ ಕಡಿಮೆ ಆಗುವಾಗ ನಿಮಗೆ ಲಾಭ ಯಾವ ರೀತಿ ಅಂದರೆ, ಇವಾಗ ಉದಾಹರಣೆಗೆ ನೀವು ಒಂದು ಬಂಗಾರ ಖರೀದಿ ಮಾಡಲಿಕ್ಕೆ ಹೋಗ್ತೀರಾ, ರೇಟ್ ಜಾಸ್ತಿ ಇರುವಾಗ ನೀವು ಬಂಗಾರ ಖರೀದಿ ಮಾಡಿದರೆ ನಿಮಗೆ ಸಿಗುವ ಬಂಗಾರ ಕಡಿಮೆ.
ಹ್ಞೂ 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 ಹೌದು,
ಅದೇ ರೀತಿ ಬಂಗಾರದ ರೇಟ್ ಕಡಿಮೆ ಆದಾಗ ನೀವು ಹಣ ಹಾಕಿದರೆ ಜಾಸ್ತಿ ಬಂಗಾರ ಬರುತ್ತೆ.
ಜಾಸ್ತಿ, ಕರೆಕ್ಟ್.
ಇಲ್ಲಿ ಕೂಡ ಮ್ಯೂಚುವಲ್ ಫಂಡಲ್ಲಿ ನಿಮಗೆ ಮುಖ್ಯವಾಗಿ ಏನಂದರೆ ಎಷ್ಟು ಮ್ಯಾಕ್ಸಿಮಮ್ ಯೂನಿಟ್ಗಳನ್ನು ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಆಗುತ್ತೆ, that is important. ನೀವು ಹಣ ತೆಗೆಯುವ ಸಮಯದಲ್ಲಿ ನಿಮ್ಮ ಹತ್ರ ಎಷ್ಟು ಜಾಸ್ತಿ ಯೂನಿಟ್ಗಳು ಇರುತ್ತವೆ ಅಷ್ಟು ನಿಮಗೆ ಜಾಸ್ತಿ ಹಣ ಸಿಗ್ತದೆ.
ಓಕೆ, ಹಾಂ, ಓಕೆ ಓಕೆ.
ಸೊ ಅದಕ್ಕೋಸ್ಕರ ಜಾಸ್ತಿ ಯೂನಿಟ್ ಸಿಗಬೇಕಾದ್ರೆ ಮಾರ್ಕೆಟ್ ಮೌಲ್ಯ ಕಡಿಮೆ ಇರುವಾಗ ಒಳ್ಳೆಯದು, ಯಾಕೆಂದ್ರೆ ಆಗ ನೀವು ಹಾಕುವ ಹಣಕ್ಕೆ ಜಾಸ್ತಿ ಯೂನಿಟ್ಗಳು ನಿಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ ಏರುವಾಗ ಯೂನಿಟ್ಗಳು ಕಡಿಮೆ ಬರುತ್ತೆ. ಬಟ್ ಏನಾಗುತ್ತೆ ಅಂದರೆ ಓಕೆ ನಿಮಗೆ ಒಂದು ಸಂತೋಷ, ಓಕೆ ಏರ್ತಾ ಉಂಟಲ್ವ, ನಾನು ಹಾಕಿದ ಹಣ ವೃದ್ಧಿ ಆಗುತ್ತಾ ಉಂಟಲ್ವ ಹೇಳಿ.
ಇರ್ತಾ ಹಾಂ,
ಹಾಗೆ ಎಲ್ಲ ಸಾಮಾನ್ಯವಾಗಿ ಒಂದು ಹೆದರಿಕೆ ಇರ್ತದೆ, ಮಾರ್ಕೆಟ್ ಡೌನ್ ಆಗಿದೆ ಏನು ಮಾಡೋದಪ್ಪ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಮಾರ್ಕೆಟ್ ಡೌನ್ ಆದರೂ ಕೂಡ ಅದನ್ನು ಪ್ರಯೋಜನಕ್ಕೆ ಬಳಸಿಕೊಳ್ಳುವಂಥ ಒಂದು ಈ ಒಂದು ಸರಳ ವಿಧಾನ ಅಂತ ಹೇಳ್ಬೋದು ಎಸ್ ಐ ಪಿ.
ಹ್ಞೂ ಸೊ ಹಾಗಾದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಯೂನಿಟಿದು ವ್ಯಾಲ್ಯೂ ಟೆನ್ ರುಪೀಸ್ ಆಗಿದ್ದರೆ ಫೈವ್ ಹಂಡ್ರೆಡ್ ರುಪೀಸಿಗೆ ನನಗೆ ಇವಾಗ ಆಲ್ಮೋಸ್ಟ್ ಎಷ್ಟಾಯ್ತು, ಐವತ್ತು ಯೂನಿಟ್ ಸಿಕ್ತು.
ಸರಿ.
ಇವಾಗ ಅದೇ ಮಾರ್ಕೆಟ್ ಜಾ ಹೈ ಹೋಯಿತು, ಒಂದು ಯೂನಿಟಿಗೆ ಟ್ವೆಂಟಿ ರುಪೀಸ್ ಆಯ್ ಟ್ವೆಂಟಿ ಎನ್ ಎ ವಿ ಆಯಿತು ಅಂತ ಹೇಳಿದರೆ ನನಗೆ ಅಲ್ಲಿ ಯೂನಿಟ್ಸ್ ಕಮ್ಮಿ ಸಿಗುತ್ತೆ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ because market is going high. So ಈ ರೀತಿ ಕಾನ್ಫಿಡೆನ್ಸ್.
ಗೋಯಿಂಗ್ ಹೌದು, ನಿಮಗೆ ನಾವು ಕಾನ್ಫಿಡೆನ್ಸ್ ಕೊರೆಯುತ್ತೆ, ಮಾರ್ಕೆಟ್ ಮೇಲೆ ಹೋಗ್ತಾ ಉಂಟು, ಹಾಕುವ ಹಾಕುವ. Okay, that is normal.
Okay, so ಈ ಕಡೆ ಕಮ್ಮಿ ಆದರೂ I'll be like satisfied, unit ಜಾಸ್ತಿ ಸಿಗ್ತಾ ಇದೆ ಅನ್ನೋದು.
ಖಂಡಿತ ಹತ್ತು ರೂಪಾಯಿ ಇದ್ದು ಐದು ರೂಪಾಯಿ ಆದರೆ ನಿಮಗೆ ಅಲ್ಲಿ ಐವತ್ತು ಯೂನಿಟ್ ಸಿಗುವ ಬದಲಿಗೆ ನ್ಯಾಚುರಲ್ ಆಗಿ ನೂರು ಯೂನಿಟ್ ಸಿಗುತ್ತೆ.
ಹ್ಞೂ ನೂರು ಯೂನಿಟ್ ಸಿಕ್ತು.
ಹೌದು,
ಹ್ಞೂ ಬಟ್ ನಾನು ತೆಗೆಯೋ ಟೈಮಲ್ಲಿ ನಾನು ಜಾಗ್ರತೆ ವಹಿಸಬೇಕು, ಅಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಹೈ ಇದೆ ಅನ್ನೋದು, ನಾನು ಯಾವಾಗ ವಿತ್ಡ್ರಾ ಮಾಡ್ತೀನಿ.
ಖಂಡಿತ. ಅದಕ್ಕೇನೆ ಈ ಗುರಿಗಳು ನಿರ್ಧರಿಸಿ ಇನ್ವೆಸ್ಟ್ ಮಾಡುವಂಥದ್ದು, ಇಲ್ಲದಿದ್ರೆ ಯಾವಾಗ ತೆಗಿಬೇಕೆಂದು ಗೊತ್ತಾಗಲ್ಲ.
ಹ್ಞೂ
ಆ್ಯಂಡ್ ಇದರಲ್ಲಿ ಮುಖ್ಯವಾಗಿ ಈ ಮ್ಯೂಚ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ತೀರಾದರೆ, ಅಂದರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ತೀರಾದರೆ ಖಂಡಿತವಾಗಿ ದೀರ್ಘಾವಧಿ ನಿಮ್ಮ ಹತ್ರ ಇರಲೇಬೇಕು. ಯಾಕೆಂದರೆ ಮಾರ್ಕೆಟ್ ಏರಿಳಿತ ಇರುವ ಕಾರಣ ನಾರ್ಮಲಿ ಒಂದು ಸೈಕಲ್ ಕಂಪ್ಲೀಟ್ ಆಗಲಿಕ್ಕೆ ಒಂದು ಮಿನಿಮಮ್ ಐದು ವರ್ಷ, ಸರಾಸರಿ ಐದು ವರ್ಷ ನಾವು ಹೇಳ್ತೇವೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ದೀರ್ಘಾವಧಿ ಹೂಡಿಕೆಗೆ ಮಾತ್ರ ಇದು ಸೂಕ್ತ ಆಗುತ್ತೆ.
ಓಕೆ,
ಇವತ್ತಾಗಿ ನಾಳೆ ತೆಗಿಬೇಕು, ಒಂದು ವರ್ಷ ತೆಗಿಬೇಕು ಹೇಳಿದ್ರೆ ಖಂಡಿತವಾಗಿ ಇದು ರಿಸ್ಕಿ ಎಫೇರ್ ಆಗ್ಬೋದು.
ರಿಸ್ಕಿ ಆಗುತ್ತೆ.
ಹೌದು
ಓಕೆ, ಸೊ ಇವಾಗ ಗೋಲ್ಡ್ ಬಗ್ಗೆ ಮಾತಾಡಿದ್ವಿ ಸರ್ ನಾವಿವಾಗ.
ಹೌದು,
ನಾರ್ಮಲ್ ಆಗಿ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅಂದರೆ ನಮ್ಮ ಸಾಮಾನ್ಯ ಜನರ ಪ್ರಕಾರ ಬಂಗಾರದ ಅಂಗಡಿಗೆ ಹೋಗ್ತೀವಿ, ಚೈನ್ ತಗೋತೀವಿ, ಬ್ಯಾಂಗಲ್ಸ್ ತಗೋತೀವಿ, ಇಯರಿಂಗ್ಸ್ ತಗೋತೀವಿ. This is the gold investment according to most of the people. But ಇದೇ ಗೋಲ್ಡ್ ಇನ್ವೆಸ್ಟ್ಮೆಂಟಾ ಅಥವಾ ಮೇಕಿಂಗ್ ಚಾರ್ಜಸ್ ಅಷ್ಟು ಕೊಡ್ತೀವಿ ಸರ್, ನನಗೆ ಮೇಕಿಂಗ್ ಚಾರ್ಜಸ್ ಅಲ್ಲೇ ಅರ್ಧ ಹೋಯ್ತಲ್ಲಿ.
ಸರಿ.
So what is according to?
ನೋಡಿ, ನೀವು ಕನ್ಸಂಪ್ಷನ್ಗಾಗಿ ಯೂಸ್ ಮಾಡ್ತೀರಾ, ಈಗ ಮದುವೆ ಆಗಲಿಕ್ಕೆ ನನಗೆ ಜ್ಯುವೆಲ್ರಿ ಬೇಕು, okay, at that time definitely ನಿಮಗೆ ಜ್ಯುವೆಲ್ರಿನೇ ಪರ್ಚೇಸ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
But it is not an investment. ನೀವು ಇನ್ವೆಸ್ಟ್ಮೆಂಟ್ಗೋಸ್ಕರ ಮಾಡ್ತೀರಾ ಆದರೆ ಗೋಲ್ಡ್ ಜ್ಯುವೆಲರಿ ಬೈ ಮಾಡೋದು ಖಂಡಿತವಾಗಿ ಒಂದು ಒಳ್ಳೆ ಆಯ್ಕೆ ಅಲ್ವೇ ಅಲ್ಲ.
ಓಕೆ,
ಯಾಕೆಂದರೆ ನೀವು ಎಷ್ಟು ಹಣ ಅಲ್ಲಿ ಕೊಡ್ತಾ ಇದ್ದೀರಿ ಅಷ್ಟು ಮೌಲ್ಯದ ಬಂಗಾರ ನಿಮಗೆ ಸಿಗೋದಿಲ್ಲ.
ಸಿಗಲ್ಲ, ಮೇಕಿಂಗ್ ಚಾರ್ಜಸ್ ಅಲ್ಲೇ ಹೋಗುತ್ತೆ.
ಯಾಕೆಂದರೆ ಮೇಕಿಂಗ್ ಚಾರ್ಜಸ್ ಇರುತ್ತೆ, ವೇಸ್ಟೇಜ್ ಚಾರ್ಜಸ್ ಇರುತ್ತೆ, ಆಚೆ ಈಚೆ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ನಿಮಗೆ ಅಲ್ಲೇ ನಿಮಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಆದರೆ ಜ್ಯುವೆಲರಿ ಬೈ ಮಾಡೋದಕ್ಕಿಂತ you have other options, like ನಿಮಗೆ ಗೋಲ್ಡ್ ಮ್ಯೂಚುವಲ್ ಫಂಡ್ಸ್ ಇದೆ, ಗೋಲ್ಡ್ ಇ ಟಿ ಎಫ್ಸ್ ಎನ್ನುವಂಥ ಆಪ್ಷನ್ಸ್ ಇದೆ.
ಹ್ಞೂ ಹ್ಞೂ
ಅದೇ ರೀತಿ ಸಾವರೆನ್ ಗೋಲ್ಡ್ ಬಾಂಡ್ಸ್ ಹೇಳಿದೆ, ಅದು ಸದ್ಯಕ್ಕೆ ಈಗ ಸರ್ಕಾರದವರು ಕೊಡ್ತಾ ಇಲ್ಲ, ಬಟ್ ಅದೊಂದು ಆಪ್ಷನ್ ಇತ್ತು, ಮುಂದೆ ಇರಲೂಬಹುದು.
ಹ್ಞೂ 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 ಓಕೆ Okay
These are the better options. ಇಲ್ಲಿ ನಿಮಗೆ ಬಂಗಾರವನ್ನು ಸ್ಟೋರೇಜ್ ಮಾಡೋ ಅವಶ್ಯಕತೆ ಕೂಡ ಬರುವುದಿಲ್ಲ. ಏನಿದ್ರು ನಿಮ್ಮ ಹತ್ರ ಲೆಕ್ಕ ಮಾತ್ರ ಇರುತ್ತೆ, ಬೇಕಾದಾಗ ನಿಮಗೆ ನೀವು ತೆಗೆಯುವ ಸಮಯದಲ್ಲಿ ನಿಮಗೆ ಹಣ ಬರುತ್ತೆ ಅದು.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಸ್ಟೋರೇಜ್ನ ಜಂಜಾಟವಿಲ್ಲದೆ, ಕಳ್ಳತನ ಆಗ್ತದೆ ಎನ್ನುವಂಥ ಹೆದರಿಕೆ ಇಲ್ಲದೆ ಇರಬೇಕು.
ಲಾಕರಲ್ಲಿ ಇಡಬೇಕಂತಿಲ್ಲ.
ಮತ್ತು ನಿಮ್ಮ ಹಣಕ್ಕೆ ಸಂಪೂರ್ಣ ಮೌಲ್ಯದ ಬಂಗಾರನೂ ಸಿಕ್ಕಿಬಿಡುತ್ತೆ. ಸೊ ಇದು ಇನ್ವೆಸ್ಟ್ಮೆಂಟ್ಗಿರುವಂಥ ಆಪ್ಷನ್, ಜ್ಯುವೆಲ್ರಿ ಖಂಡಿತವಾಗಿ ಅಲ್ಲ.
Okay, so digital gold purchase ಮಾಡೋದಾ ಇದಕ್ಕೆ ಹೇಳೋದು?
ಹೌದು, ಖಂಡಿತ ಅದರ ಡಿಜಿಟಲ್ ಗೋಲ್ಡ್ ಎನ್ನುವಂಥ ಆಪ್ಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಹೀಗೆ ಈ ಆಯ್ಕೆಗಳು ಭಾಳ, ನನ್ನ ಪ್ರಕಾರ gold mutual fund, gold E T Fs ಮತ್ತು sovereign gold bonds are the best one for common investors.
ಹ್ಞೂ Okay, gold mutual funds, gold E T Fs and gold sovereign bonds.
ಹೌದು,
ಒಂದೊಂದು ಒಂದು ಲೈನಲ್ಲಿ ಇವಾಗ ಮೂರಕ್ಕೂ ಎಕ್ಸ್ಪ್ಲನೇಷನ್ ಕೊಡೋದಾದರೆ what is that?
Gold E T Fs ಅಂದರೆ ಡೈರೆಕ್ಟಾಗಿ ಗೋಲ್ಡ್ನ ರೇಟನ್ನು ಟ್ರ್ಯಾಕ್ ಮಾಡುತ್ತೆ. ನೀವು ಇನ್ವೆಸ್ಟ್ ಮಾಡುವಾಗ ಆ ದಿನ ಗೋಲ್ಡ್ ರೇಟ್ ಏನಿದೆ ಅಷ್ಟು ಗೋಲ್ಡ್ ನಿಮ್ಮ ಹೆಸರಿಗೆ ಬರ್ತದೆ ಅಂತ ಹೇಳ್ಬೋದು.
ಹಾಂ ಹ್ಞೂ
ಬಟ್ ಇದು ಒಂದು ರೀತಿಯಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ನಿಮಗೆ ಟ್ರೇಡಿಂಗ್ ಆಗುತ್ತೆ. ಅಂದರೆ ಇದನ್ನು ಮಾಡಬೇಕಾದ್ರೆ ಡಿಮ್ಯಾಟ್ ಅಕೌಂಟ್ ತೆರೆದು ಆ ಮೂಲಕ ಮಾಡಬೇಕಾಗುತ್ತೆ. ಸೊ ಕೆಲವರಿಗೆ ಅದು ಅಷ್ಟೊಂದು ಸರಳವಾದ ಆಯ್ಕೆ ಆಗಲಿಕ್ಕಿಲ್ಲ.
ಹ್ಞೂ ಹ್ಞೂ
ವೆರಾಸ್ ಗೋಲ್ಡ್ ಮ್ಯೂಚುವಲ್ ಫಂಡ್ ಹೇಳುವಾಗ ಬೇರೆ ಮ್ಯೂಚುವಲ್ ಫಂಡ್ ಇರುವ ರೀತಿಯಲ್ಲೇ ಇದರಲ್ಲಿ ಕೂಡ ಗೋಲ್ಡಲ್ಲಿ ಹೂಡಿಕೆ ಆಗುತ್ತೆ. ಕೆಲವೊಂದು ಸ್ಕೀಮ್ಗಳಲ್ಲಿ ಗೋಲ್ಡ್ ಕಂಪನಿಗಳಲ್ಲಿ ಕೂಡ ಸ್ವಲ್ಪ ಹೂಡಿಕೆ ಇರ್ಬೋದು, ಅದನ್ನು ತಿಳಿದುಕೊಂಡು ನಾವು ಹೂಡಿಕೆ ಮಾಡಬೇಕು. ಬಟ್ ಇದರಲ್ಲಿ ನಿಮಗೆ ಡಿಮ್ಯಾಟ್ ಹೊಂದುವಂಥ ಅವಶ್ಯಕತೆ ಇರುವುದಿಲ್ಲ.
ಹ್ಮ್
ಸಾಮಾನ್ಯವಾಗಿ ಬೇರೆ ಮ್ಯೂಚುವಲ್ ಫಂಡ್ಸ್ ಮಾಡುವ ರೀತಿಯಲ್ಲಿ ನಾವು ಇದರಲ್ಲಿ ಮಾಡ್ಬೋದು. ನಿಮಗೆ ಡೈವರ್ಸಿಫಿಕೇಷನ್ ಕೂಡ ಸಿಗುತ್ತೆ ಈ ಗೋಲ್ಡ್ ಮ್ಯೂಚುವಲ್ ಫಂಡಿಗೆ ಹೋದಾಗ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಒಳ್ಳೆಯ ಆಯ್ಕೆ ನಾನು ಹೇಳ್ಬೋದು. ಇನ್ನೊಂದು ಸಾವರಿನ್ ಗೋಲ್ಡ್ ಬಾಂಡ್ ಅಂದರೆ ಇದು ಸರ್ಕಾರವೇ ನಿಮಗೆ ಕೊಡುವಂಥ ಗ್ಯಾರಂಟಿ ಗೋಲ್ಡ್ ಮೇಲೆ. ಅಂದರೆ ನೀವು ಗೋಲ್ಡ್ ಬಾಂಡ್ಸ್ ಪರ್ಚೇಸ್ ಮಾಡ್ತೀರಾ, ಸಾಮಾನ್ಯವಾಗಿ ಎಂಟು ವರ್ಷ ಅದಕ್ಕೆ ಮೆಚುರಿಟಿ ಪೀರಿಯಡ್ ಇರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ನಿಮಗೆ ಗೋಲ್ಡ್ ವೃದ್ಧಿ ಆದಾಗ ನೀವು ಸೇಲ್ ಮಾಡುವ ಟೈಮಲ್ಲಿ ಏನು ಗೋಲ್ಡ್ ರೇಟ್ ಇದೆ ಆ ಪ್ರಕಾರ ನಿಮಗೆ ಹಣ ಬರುತ್ತೆ.
ಹ್ಮ್
ಸೊ ಇದರಲ್ಲಿ ನಿಮಗೆ ಟ್ಯಾಕ್ಸ್ ಇರುವುದಿಲ್ಲ, ಅಂದರೆ ನಿಮಗೆ ಏನು ಸಿಗುತ್ತಲ್ಲ ಅದಕ್ಕೆ ನಿಮಗೆ ಟ್ಯಾಕ್ಸ್ ಕಟ್ಟಬೇಕಾಗಿರುವುದಿಲ್ಲ.
ಓಕೆ. ಹ್ಮ್
ಬಟ್ ಇದರಲ್ಲಿ ಇನ್ನೊಂದು ಆಯ್ಕೆ, ಇದರಲ್ಲಿ ಎಕ್ಸ್ಟ್ರಾ ಎಡಿಷನ್ ಏನಂದರೆ ನಿಮಗೆ ಒಂದು ಎರಡೂವರೆ ಪರ್ಸೆಂಟ್ ವಾರ್ಷಿಕವಾಗಿ ನಿಮಗೆ ಇದಕ್ಕೆ ಬಡ್ಡಿ ಸರ್ಕಾರ ಕೊಡ್ತದೆ ನಿಮ್ಮ ಹೂಡಿಕೆ ಮಾಡಿದ ಹಣಕ್ಕೆ, ಅದಕ್ಕೆ ಮಾತ್ರ ಟ್ಯಾಕ್ಸ್ ಇದೆ, that is taxable. But ಇದೇನಿದ್ರು ಕೂಡ ಗೋಲ್ಡ್ ಮೌಲ್ಯದ ಜೊತೆಗೆ ಒಂದು ಎರಡೂವರೆ ಪರ್ಸೆಂಟ್ ಎಕ್ಸ್ಟ್ರಾ ಸಿಗುತ್ತಂದರೆ ಅದು ಒಳ್ಳೆಯದೇ ಅಲ್ವಾ ಹಾಗೆ.
ಹೌದು ಹೌದು. ಹ್ಮ್
ಬಟ್ ಇದರಲ್ಲಿ ಒಂದು ರಿಸ್ಕ್ ಹೇಳ್ಬೋದು ನಾನೇಂದರೆ, ಗೋಲ್ಡ್ ಪ್ರೈಸ್ ಜಾಸ್ತಿ ಆದರೆ ಸಾಮಾನ್ಯವಾಗಿ ಜಾಸ್ತಿ ಆಗ್ತದೆ ಅಂತ ನಂಬಿಕೆ ಇರ್ತದೆ, ಜಾಸ್ತಿ ಆದರೆ ಖಂಡಿತವಾಗಿ ಲಾಭ ಆಗ್ಬೋದು.
ಹ್ಮ್ ಹ್ಮ್
But there is a possibility of loss also. ಎಲ್ಲಿಯಾದರೂ ಗೋಲ್ಡ್ ಡೌನ್ ಆಯಿತು ನೀವು ತೆಗೆಯುವ ಸಮಯದಲ್ಲಿ,
ಅದು ನಾವು ನಾರ್ಮಲ್ ಗೋಲ್ಡ್ ಪರ್ಚೇಸ್ ಮಾಡಿದ್ರು ಸೇಮ್ ರಿಸ್ಕ್ ಇರುತ್ತಲ್ವ?
ಆ ರೀತಿ ನೋಡಿದ್ರೆ ಅದು ಸೇಮ್ ಇರುತ್ತೆ, ಎಕ್ಸಾಕ್ಟ್ಲಿ ಆ ರೀತಿ ನೋಡಿದ್ರೆ ಸೇಮ್ ಇರುತ್ತೆ, ಹೌದು.
ಹಾಂ, ಸೇಮ್ ಸೇಮ್ ಇರುತ್ತೆ, ಸೇಮ್ ಇರುತ್ತೆ.
ಬಟ್ ಇದರಲ್ಲಿ ಇನ್ನೊಂದು ಏನಂದರೆ ಎಂಟು ವರ್ಷ ಕಾಯಬೇಕು, ನಿಮ್ಗೆ ಬೇಕಾದಾಗ ತೆಗೀಲಿಕ್ಕೆ ಆಗೋದಿಲ್ಲ, ಅದೊಂದು ರೀತಿಯ ಹಣ ಲಾಕ್ ಆಗ್ತದೆ.
ಹ್ಮ್ ಹಾಂ, ಓಕೆ, ಹೌದು. ಹಾಂ, okay
ಸೊ ನಿಮ್ಮ ಆ ಒಂದು ಗುರಿಯ ಪ್ರಕಾರ, ಆರ್ಥಿಕ ಗುರಿ ಹೊಂದಿಕೊಂಡು ನೀವು ಈ ಮೂರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಬೋದು. ಹೌದು,
okay fine. So gold investment ಹಾಗಾದರೆ buying gold without giving making charges, ಅದು investment. Okay fine.
Definitely exact.
Sir, ಇವಾಗ ಸಾಮಾನ್ಯವಾಗಿ ನಿದ್ದೆ ಮಾಡ್ತಾ ಇದ್ರೆ ಆ ಸೋಂಬೇರಿ ಅಂತ ಹೇಳ್ತೀವಿ, ಓಕೆನಾ? ಬಟ್ ನಿದ್ದೆ ಮಾಡ್ತಾನೂ ನಾನು ಆ, ನನ್ನ ಆ, ಸಂಪತ್ತನ್ನ ವೃದ್ಧಿ ಮಾಡ್ಲಿಕ್ಕೆ ಸಾಧ್ಯನಾ?
ಬಹಳ ಒಳ್ಳೆ ಪ್ರಶ್ನೆ.
ಓಕೆ
ಖಂಡಿತವಾಗಿ ಇದು ಮಾಡಲಿಕ್ಕೆ ಸಾಧ್ಯ.
ಓಕೆ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ನಿದ್ದೆ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ನಾರ್ಮಲ್ ಆಗಿ.
ಅದಕ್ಕೆ <laughs> ಖಂಡಿತ ಖಂಡಿತ.
ಹ್ಮ್ ಹ್ಮ್
ಸೊ ಇಲ್ಲಿ ಏನಂದರೆ ನಿಮ್ಮ ನೀವು ಕೆಲಸ ಮಾಡಲಿಲ್ಲದ ಸಮಯದಲ್ಲೂ ಕೂಡ ನಿಮ್ಮ ಹಣ ನಿಮಗೋಸ್ಕರ ಕೆಲಸ ಮಾಡಬೇಕು.
ಹ್ಮ್
ಸೊ ಅದಕ್ಕೆ ಹೇಳ್ತಾರೆ, if you don't make your money to work when you sleep, you will have to work until you die. ಈಗ ಏನಾಗುತ್ತೆ ಅಂದರೆ ನೀವೊಂದು ದಿನದಲ್ಲಿ ಒಂದು ಎಂಟು ಗಂಟೆ ದುಡಿತೀರಾ, ಹತ್ತು ಗಂಟೆ ದುಡಿತೀರಾ, ಆಮೇಲೆ ಖಂಡಿತ ನಿಮಗೆ ರೆಸ್ಟ್ ಬೇಕೇ ಬೇಕು.
ಹ್ಮ್
ಬಟ್ ಅದೇ ನೀವು ದುಡಿದ ಹಣ ನಿಮ್ಗೇನು ಬಂದಿದೆ ಅದನ್ನು ನೀವು ಇನ್ವೆಸ್ಟ್ ಮಾಡಿದರೆ, ಪ್ರತ್ಯೇಕವಾಗಿ ಕಂಪನಿಗಳಿಗೆ ತೊಡಗಿಸಿಕೊಂಡ್ರೆ ಏನಾಗುತ್ತೆ ಅಂದರೆ ನೀವು ಮಲಗಿದ ಸಮಯದಲ್ಲಿ ಕಂಪನಿಗಳಲ್ಲಿ ಕೆಲಸ ಆಗುತ್ತಾ ಇರುತ್ತೆ.
ಹ್ಮ್
ನೀವಲ್ಲಿರಲ್ಲ, ನೀವು ಮಲಗಿದ್ದೀರಿ, ಬಟ್ ನಿಮ್ಮ ಹಣ ಅಲ್ಲಿ ಕಂಪನಿಗಳಲ್ಲಿ ಇದೆ, ನೀವು ಹೂಡಿಕೆ ಮಾಡಿದ್ದೀರಾ.
ಹ್ಮ್
ಸೊ ಅಲ್ಲಿ ಏನಾಗುತ್ತೆ, ಪ್ರಾಡಕ್ಟ್ಸ್ ಕ್ರಿಯೇಟ್ ಆಗುತ್ತೆ ಇರುತ್ತೆ, ಆಮೇಲೆ ಅದು ಮಾರ್ಕೆಟಿಂಗ್ ಆಗುತ್ತೆ ಇರುತ್ತೆ, ಎಲ್ಲಿ ಆದರೂ ಯಾರಾದರೂ ಯೂಸ್ ಮಾಡ್ತಾ ಇರ್ತಾರೆ. ಈ ಪ್ರಕಾರವಾಗಿ ನಿಮ್ಮ ಹಣ ಅಲ್ಲಿ ದುಡಿತಾ ಇರುತ್ತೆ, ಅಲ್ಲಿ ಬೆಳೆಯುತ್ತಾ ಇರುತ್ತೆ. ಸೊ this is what ನೀವು ಮಲಗಿದಾಗಲೂ ಹಣ ಬೆಳೆಯಿಸುವಂಥ ಒಂದು ರೀತಿ.
ಸಾಧ್ಯ ಇದೆ.
ಹೌದು,
ಸರ್, ಇನ್ನೊಂದು ಕ್ವಶನ್. ಇವಾಗ ನಾರ್ಮಲ್ ಆಗಿ ನಾವೇನು ಅನ್ಕೋತೀವಿ, ಬಾಡಿಗೆ ಮನೇಲಿದ್ದಾರೆ, ಪ್ಲ್ಯಾನಿಂಗ್ ಇಲ್ಲ. ಆ, ಸ್ವಂತ ಮನೆ ಅಂದರೆ wow, what a great planning, ಸ್ವಂತ ಮನೆ ಕಟ್ಟಿದ್ದಾರೆ. ಬಟ್ ಇದು ರಿವರ್ಸ್ ಆಗೋದು ಒಪ್ಕೋತೀರಾ? ಬಾಡಿಗೆ ಮನೇಲಿ ಇದ್ದವರು ಜಾಣ್ತನದಲ್ಲಿ ಮೆರೆತಿರ್ಬೋದು, ಸ್ವಂತ ಮನೆ ಕಟ್ಟಿದವರು ಮೂರ್ಖತನ. I mean ಎಲ್ಲರೂ ಮಾತ್ ಎಲ್ಲರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಸ್ಪೆಸಿಫಿಕ್ ಆಗಿ ನನ್ನ ಹತ್ರ ಹಣ ಇಲ್ಲ, ನಾನು ಇ ಎಮ್ ಐ ಸಾಲ ಮಾಡಿ ಎಲ್ಲ ಕಟ್ತಾ ಇದ್ದೀನಿ, ಆವಾಗ ಸ್ವಂತ ಮನೆನೂ ಮೂರ್ಖತನ ಆಗೋ ಚಾನ್ಸಸ್ ಇದೆಯಾ?
ಖಂಡಿತವಾಗಿ ಬಹಳಷ್ಟು ಬಾರಿ ಇದು ಸತ್ಯ. ಬಹಳಷ್ಟು ಬಾರಿ ಅವ್ರ ಮನೆ ಕಟ್ಟಿದರೆ ನನಗೂ ಬೇಕು, ಅವ್ರು ದೊಡ್ಡದು ಕಟ್ ಕಟ್ಟಿದ್ದಾರೆ ನನಗೂ ದೊಡ್ಡದು ಕಟ್ಟಬೇಕು ಎನ್ನುವ ರೀತಿಯಲ್ಲಿ ಹೋಗಿ ನಮ್ಮ ಇಡೀ ಆರ್ಥಿಕ ಜೀವನವನ್ನೇ ನಾವು ಕಂಪ್ಲೀಟಾಗಿ ನಾಶ ಮಾಡ್ತೆ ಮಾಡ್ತೇವೆ.
ಹ್ಮ್
ಇದು ಹಲವಾರು ಬಾರಿ ಆಗ್ತದೆ, ನಾವು ಮೂರ್ಖರೇ ಆಗ್ತೇವೆ. ಅದಕ್ಕೋಸ್ಕರ ಮನೆ ಎನ್ನುವುದು ಖಂಡಿತವಾಗಿ ಒಂದು ಭದ್ರತೆ ಒದಗಿಸ್ತದೆ, ಒಂದು ಸೆಕ್ಯೂರಿಟಿ ಒಂದು ಭಾವನೆ ಬರುತ್ತೆ. ಕನಸು ಖಂಡಿತವಾಗಿ ತಪ್ಪೆಂದು ನಾನು ಹೇಳೋದಿಲ್ಲ, ಸ್ವಂತ ಮನೆ ಇರೋದು ಒಳ್ಳೆಯದೇ, ಬಟ್ ಪ್ರತಿಯೊಬ್ಬರ ಕನಸು.
ಪ್ರತಿಯೊಬ್ಬರ ಕನಸು. ಹ್ಮ್
ಆದರೆ ಅದು ನನಗೆ ಸಾಧ್ಯವಾದಾಗ ಅದನ್ನು ಮಾಡೋದು ಒಳ್ಳೆಯದು. ಉದಾಹರಣೆಗೆ ನೀವು ಯಾವುದೇ ಮನೆ ಕಟ್ಟಬೇಕಾದ್ರೆ ಸಾಮಾನ್ಯವಾಗಿ ಮೊದಲು ನೋಡಿ ಏನಂದರೆ ನಿಮ್ಮ ಹತ್ರ ಅದರ ಡೌನ್ ಪೇಮೆಂಟ್ ನಿಮ್ಮ ಹತ್ರ ಇರಬೇಕು.
ಹ್ಮ್
For example ten to twenty percent down payment ಕೊಡಬೇಕಾಗುತ್ತೆ.
ಹ್ಮ್
ನಲ್ವತ್ತು ಲಕ್ಷದ ಮನೆ ಆದರೆ ಒಂದು ನಾಲ್ಕರಿಂದ ಎಂಟು ಲಕ್ಷ ನಿಮ್ಮ ಹತ್ರ ಇರಬೇಕು ಡೌನ್ ಪೇಮೆಂಟ್ ಕೊಡಲಿಕ್ಕೆ.
ಹ್ಮ್ ಓಕೆ.
ಉಳಿದ ಹಣವನ್ನು ಅವರು ಲೋನ್ ಕೊಡ್ಬೋದು ನಿಮಗೆ.
ಹ್ಮ್ ಹ್ಮ್
ಬಟ್ ಲೋನಿದೆ ಇ ಎಮ್ ಐ ಬರುತ್ತೆ, ಅದನ್ನು ನೀವು ಕಟ್ಟಬೇಕು. ಈ ಇ ಎಮ್ ಐ ಏನು ಬರುತ್ತೆ ನಿಮ್ಮ ಆದಾಯದ ತರ್ಟಿ ಪರ್ಸೆಂಟ್ಗಿಂತ ಅದು ಜಾಸ್ತಿ ಆಗಬಾರ್ದು. ಯಾಕೆಂದರೆ ಕೇವಲ ಮನೆ ನಿಮಗೆ ಊಟ ಕೊಡಲ್ಲ, ಆ ಮನೆಯಲ್ಲಿ ಇದ್ದುಕೊಂಡು ಉಳಿದ ಗುರಿಗಳನ್ನು ಸಾಧಿಸಲಿಕ್ಕೆ ಆಗುವುದಿಲ್ಲ, ಅದಕ್ಕೂ ಹಣ ಬೇಕು ಪ್ರತ್ಯೇಕವಾಗಿ. ಈ ಹಣ ಈ ಮನೆಯನ್ನು ಮಾರಲಿಕ್ಕೆ ಆಗುವುದಿಲ್ಲ, ನೀವು ನಿಲ್ಲಿ ಕೇಳಿದನ್ನು ಮಾಡಿದ್ದೀರಿ. ಹಾಗಿರುವಾಗ ನಿಮ್ಮ ಎಲ್ಲ ಗುರಿಗಳಿಗೆ ನಿಮಗೆ ಅವಕಾಶ ಅಲ್ಲಿ ಸಿಗಬೇಕು. ಅದಕ್ಕೋಸ್ಕರ ಮೂವತ್ತು ಶೇಕಡಗಿಂತ ಕಡಿಮೆ ನಿಮ್ಮ ಇ ಎಮ್ ಐ, ನಿಮ್ಮ ಇನ್ಕಮ್ಗಿಂತ ಮೂವತ್ತು ಶೇಕಡ ಕಡಿಮೆಯಲ್ಲಿ ನಿಮ್ಮ ಇ ಎಮ್ ಐ ಹೋಗ್ತಾ ಉಂಟೆಂದಾದರೆ ನೀವು ಮನೆ ಕಟ್ಟೋದ್ರಲ್ಲಿ ಏನು ಸಮಸ್ಯೆ ಇಲ್ಲ, ಅದು ಜಾಣತನ ಅಂತ ಹೇಳ್ಬೋದು. ಯಾಕೆ ನೀವು ಎಪ್ಪತ್ತು ಪರ್ಸೆಂಟ್ ನಿಮ್ಮ ಬಳಿ ಇದೆ, ಅದರಲ್ಲಿ ನಿಮ್ಮ ಖರ್ಚು ತೆಗಿಬೋದು, ಬೇರೆ ಗುರಿಗಳಿಗೆ ನೀವು ಇನ್ವೆಸ್ಟ್ ಮಾಡ್ಬೋದು.
ಹ್ಮ್
ಬಟ್ ನಿಮಗೆ ಬರೋ ಆದಾಯದಲ್ಲಿ ಮೂವತ್ತು ಪರ್ಸೆಂಟ್ ಅಂದರೆ ನಿಮ್ಮ ಆಲ್ಮೋಸ್ಟ್ ಅದು ಸ್ಯಾಲ್ರಿಗೆ ಹತ್ತಿರ ಬರುವಷ್ಟು ಅಮೌಂಟ್ ಇ ಎಮ್ ಐ ಆಗ್ತದಾದರೆ ಆಗ ಅದು ಖಂಡಿತವಾಗಿ ಸಾಧ್ಯವಾಗದ ಮಾತು.
ಹ್ಮ್
ಉದಾಹರಣೆಗೆ ಒಂದು ಲಕ್ಷ ದುಡಿಯುವವನಿಗೆ ಮೂವತ್ತು ಸಾವಿರ ಇ ಎಮ್ ಐ ಕಟ್ಟುವುದು that's fine, thirty percent ಆಯಿತು.
ಹ್ಮ್ ಹ್ಮ್
ಬಟ್ ಅದೇ ಐವತ್ತು ಸಾವಿರ ದುಡಿಯುವವನಿಗೆ ಮೂವತ್ತು ಸಾವಿರ ಹೋಗೋದಂದರೆ ಇಪ್ಪತ್ತು ಸಾವಿರದಲ್ಲಿ ಎಲ್ಲ ನಿಭಾಯಿಸಬೇಕಂದ್ರೆ ಅದು ಸಾಧ್ಯವಾಗದ ಮಾತು. ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದರೆ ಸಾಧ್ಯ ಉಂಟ ಮಾಡಿ, ಖಂಡಿತ ಒಳ್ಳೆಯದು. Because ಮನೆಯೊಂದು ಕೂಡ ಆಸೆಟ್ ಆಗುತ್ತೆ, ಸೆಕ್ಯೂರಿಟಿ ಕೊಡುತ್ತೆ. ಬಟ್ ಇನ್ನೊಂದು ಉತ್ತಮ ಆಯ್ಕೆಯನ್ನು ಮಾಡ್ಬೋದು ಅಂದರೆ ನಿಮಗೆ ಆ ಸಮಯದಲ್ಲಿ ನಾನು ಹೇಳಿದ ಇದು ಮೀಟ್ ಆಗ್ತಾ ಇಲ್ಲದಿದ್ದರೆ ಬೆಸ್ಟ್ ಆಪ್ಷನ್ is ನೀವು ನೋಡಿ, ನೀವೀಗ ರೆಂಟಲ್ಲಿ ಇರೋದಾದರೆ ಎಷ್ಟು ರೆಂಟ್ ಕೊಡಬೇಕಾಗುತ್ತೆ, ಅದೇ ನೀವು ಅಷ್ಟೇ ಲೋನ್ ತೆಗಿಲಿಕ್ಕೆ ಏನು ಮನೆ ಕಟ್ಟುವ ಪ್ಲ್ಯಾನ್ ಇದೆ, ಆ ಲೋನ್ ತೆಗೆಯೋದು ಎಷ್ಟು ಇ ಎಮ್ ಐ ಬರ್ಬೋದು, ಆ ಡಿಫ್ರೆನ್ಸ್ ಅಮೌಂಟ್ ಏನಿದೆ.
ಹ್ಮ್ ಓಕೆ.
ಫಾರ್ ಎಕ್ಸಾಂಪಲ್ ನಿಮಗೆ ಮೂವತ್ತು ಸಾವಿರ ಇ ಎಮ್ ಐ ಬರ್ತಾ ಇದೆ, ಬಾಡಿಗೆ ಮನೆ ಆದರೆ ಹತ್ತು ಸಾವಿರ ಸಾಕೆಂದಾದರೆ ಆ ಡಿಫ್ರೆನ್ಸ್ ಟ್ವೆಂಟಿ ತೌಸಂಡ್ ಅದನ್ನು ಇನ್ವೆಸ್ಟ್ ಮಾಡಿ.
ಕರೆಕ್ಟ್.
ಇಪ್ಪತ್ತು ವರ್ಷಗಳಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಯಾವುದೇ ಲೋನ್ ಇಲ್ಲದೆ ನಿಮಗೆ ಸ್ವಂತ ಮನೆ ಖರೀದಿ ಮಾಡುವ ಸಾಮರ್ಥ್ಯ ಬರುತ್ತೆ.